ಸ್ಮಾರ್ಟ್ ಸಿಟಿ ಹೆಸರಿನಲ್ಲಿ ವರ್ಷಕ್ಕೆ ನೂರಾರು ಕೋಟಿ ರೂಪಾಯಿ ಅನುದಾನಗಳು ಬರೋದು ನಿಜ. ಆದ್ರೆ ಆ ಜನರ ಅಂದ್ರೆ ಆ ಹಣ ಜನರ ಬದುಕು ಸುಗಮವಾಗಿಸೋಕೆ ಎಷ್ಟು ಖರ್ಚಾಗುತ್ತೆ ಎಂಬುದರ ಮೇಲೆ ದೊಡ್ಡ ಪ್ರಶ್ನೆ ಮೂಡಿದೆ. ಯಾಕಂತಂದ್ರೆ ಅಧಿಕಾರಿಗಳ, ಜನಪ್ರತಿನಿಧಿಗಳ ಜೋಬಿಗೆ ಹಣ ಹೋಗೋದೇ ಜಾಸ್ತಿ. ಇದು ಹುಬ್ಬಳ್ಳಿ ಹೆಸರಿಗೆ ಮಾತ್ರ ಸ್ಮಾರ್ಟ್ ಸಿಟಿ, ಆದ್ರೆ ರಿಯಲ್ ಆಗಿ ಇದು ಕೆಸರು ಸಿಟಿ. ಹಾಗೆ ನೋಡಿದ್ರೆ ಗ್ರಾಮ ಪಂಚಾಯಿತಿಯ ಹಳ್ಳಿಗಳ ರಸ್ತೆಗಳು ಎಷ್ಟೋ ಉತ್ತಮವಾಗಿರುತ್ತೆ. ಆದ್ರೆ ಹುಬ್ಬಳ್ಳಿ ರಸ್ತೆಗಳಿಗೆ ಡಾಂಬರ್ ಇರ್ಲಿ, ಮಣ್ಣು ಸಹ ಇಲ್ಲ. ರಸ್ತೆಯಲ್ಲಿ ನಡ್ಕೊಂಡು ಹೋದ್ರೆ ಇದು ಗುಂಡಿ ಸಿಟಿನ ಅಥವಾ ಕೆಸರು ನಗರವಾ ಅಂತ ಅನಿಸುತ್ತೆ. ಇದೀಗ ನಮ್ಮ ರಿಪೋರ್ಟರ್ ತಂಡ ಸ್ಥಳಕ್ಕೆ ಹೋಗಿ ನಡೆಸಿರುವ ರಿಯಾಲಿಟಿ ಚೆಕ್ ಇಲ್ಲಿದೆ ನೋಡಿ.
ಸರ್, ಸ್ಮಾರ್ಟ್ ಸಿಟಿ ಹೋಗಿ ಕೆಸರು ಸಿಟಿ ಆಗಿಬಿಟ್ಟಿದಲ್ಲ ಸರ್ ಹುಬ್ಬಳ್ಳಿ, ಏನ್ ಹೇಳ್ತೀರಿ ಈ ಏರಿಯಾ ಬಗ್ಗೆ?
ಹೌದು ಸರ್, ಇದು ಸ್ಮಾರ್ಟ್ ಸಿಟಿ ಅಂತೇಳಿ ಪ್ರಾಜೆಕ್ಟ್ ಸ್ಯಾಂಕ್ಷನ್ ಮಾಡಿದ್ರು. ಎಲ್ಲಿ ಸ್ಮಾರ್ಟ್ ಸಿಟಿ ಏನು ಸ್ಮಾರ್ಟ್ ಕಾಣವಲ್ತ. ಸ್ಮಾರ್ಟ್ ಅಂದ್ರೆ ಇದು ನೋಡ್ರಿ, ಎಲ್ಲ ಎಲ್ಲ ಚಿಕ್ಕಡಿ ಇದ್ರೊಳಗೆ ಮಣ್ಣೊಳಗೆ ನೀರೊಳಗೆ ಎಲ್ಲ ಹಿಂಗೆ ಎಲ್ಲ ಎಷ್ಟು ಮಂದಿ ಬಿದ್ದಿ ಕಾಲ್ ಮುರ್ಕೊಂಡಾರ, ಕೈ ಮುರ್ಕೊಂಡಾರ. ಇಲ್ಲಿ ಹೆಣ್ಮಕ್ಳು ಲೈಟ್ ಇಲ್ಲ, ಒಂದು ಸ್ಟ್ರೀಟ್ ಲೈಟ್ ಇಲ್ಲ ಸತೆಗಿಲ್ಲ, ರಾತ್ರಿ ಏನು ಕಾಣಲ್ಲ ಇಲ್ಲಿ. ಎಷ್ಟು ಸಲ ಅವ್ರು ತೆಂಗಿನಕಾಯಿ ಬರ್ತಾರೆ, ಒಂದ್ ಮೂರ್ ನಾಲ್ಕು ಸಲ ಬಂದಿರ್ಬೇಕು. ನಾವು ಎಲ್ಲಾರ ಎಲ್ಲಾರು ವಿನಂತಿ ಮಾಡಿ ಹೇಳಿದ್ರು ಅವ್ರಿಗೆ, ಮಾಡ್ರಿ ಮಾಡ್ಕೊಡ್ರಿ. ಅವ್ರಿಲ್ಲ ಮನಿ ಇಲ್ಲ ಅದು ಇಲ್ಲ ಅಂತಾರೆ. ಇಷ್ಟು ಮನಿ ಆಗ್ಯಾವ, ಅವ್ರು ಬರೇ ಬಂದ್ರೆ ನಮ್ ಕಡೆ ನಮ್ ಸರ್ಕಾರ ಇಲ್ಲ, ನಾವ್ ಏನ್ ಮಾಡ್ಬೇಕು, ನಮ್ ಬಜೆಟ್ ಸ್ಯಾಂಕ್ಷನ್ ಇಲ್ಲ. ಅಲ್ಲಿ ನೋಡಿದ್ರೆ ಒಬ್ಬರದು ಒಬ್ರು, ಈಗ ಪ್ರದೀಪ್ ಶೆಟ್ಟರ್ ಅವ್ರ ಮನಿ ಕಡೆ ನೋಡಿದ್ರೆ ಅವ್ರದ್ದು ಒಂದ ಮನಿ ಇತ್ತು. ಅಲ್ಲಿಂದ ಅವ್ರು ತಗೊಂಡು ಅಲ್ಲಿ ಹೊರಗ್ ಮಟನು ಹೊಸ ರೋಡ್ ಮಾಡ್ಕೊಂಡ್ರು ಅವ್ರು. ಹೊಸ ರೋಡ್ ಅವ್ರಿಗೆ ಅವ್ರಿಗೆ ಅಡ್ಡಾಡ್ಲಿಕ್ಕೆ ಮಾತ್ರ ಚಲೋ ಇದೆ, ಪಬ್ಲಿಕ್ ಜನರಿಗೆ ಏನು ಸಹಾಯತ ಮಾಡ್ತಾ ಇಲ್ಲ ಇವರು. ಎಲ್ಲ ಈ ಕಡೆ ನೋಡಿದ್ರೆ ಈಗ ಬಾಳ ಮಂದಿ ಬಿದ್ದಿದ್ರು, ಬಿದ್ದಿ ಕೈ ಕಾಲು ಮುರಿದ್ರು ಎಲ್ಲ. ಈಗ ಏನು ನೋಡಿದ್ರೆ ಅವ್ರು ಕಾರ್ಪೊರೇ ಕಾರ್ಪೊರೇಟರ್ ಅವ್ರು ಬರ್ತಾರೆ, ನೋಡ್ತಾರೆ, ಇಲ್ಲ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳಿ ಬರೇ ಅವಶ್ವಾಸನೆ ಅಷ್ಟೇ, ಆಶ್ವಾಸನೆ ಅಷ್ಟೇ ಕೊಡ್ತಾರೆ.
ಭರವಸೆ ಆಶ್ವಾಸನೆ ಕೊಡ್ತಾರೆ,
ಇವು ಮಾಡೋದಾದ್ರ ಕೆಲಸ ಇನ್ನು ಮಠ ಏನು ಮಾಡ್ಲಿಲ್ಲ ಇವರು.
ಓಕೆ,
ಈಗ ಇದ್ರ ಬಗ್ಗೆ ನೀವೇ ಏನಾರು ನಮ್ಗೆ ಇದು ಮಾಡಿ ಹೆಲ್ಪ್ ಮಾಡಿ ಮಾಡಿಸಿ ಕೊಡ್ಬೇಕು ಗೌರ್ಮೆಂಟ್.
ರಾತ್ರಿ ಕರೆಂಟ್ ಅದು ಏನು
ಸ್ಟ್ರೀಟ್ ಲೈಟ್ ಇಲ್ಲ ಸರ್. ಬಾಳ್ ಮಂದಿ ಬಾಳ್ ಪ್ರಾಬ್ಲಮ್ ಆಗ್ತದ್ರಿ. ಲೇಡೀಸ್ ಹೋಗ್ಬೇಕಾದ್ರೆ ಯಾರು ಹುಡುಗರು ಇರ್ತಾರೆ, ಯಾರು ಕಾಡಿಸ್ತಾರೆ. ಹಿಂಗ ಒಂದ್ಸಲ ಒಂದ್ ಕೇಸ್ ಆಗಿತ್ತು ಈಗ. ಲಾಸ್ಟ್ ಟೈಮ್ ಒಂದ್ ಹುಡುಗಿ ಹೊಂಟಿದ್ರು ಮನಿಗೆ, ಎರಡ್ ನಾಲ್ಕು ಮಂದಿ ಹುಡುಗರು ಕಾಡ್ಸಿದ್ರು. ಯಾರಂತ ಹಿಡಿತೀರಿ? ಇದನ್ನ ಕಾಣಂಗಿಲ್ಲ ಇಲ್ಲಿ, ಲೈಟೇ ಇಲ್ಲ ಇಲ್ಲಿ. ಈಗ ಅವ್ರಿಗೆ ಹೇಳಿದ್ರೆ ಮಾಡ್ತೀವಿ ಆಗಿತ್ತಿ, ನಮ್ ಕಡೆ ಬಜೆಟ್ ಇಲ್ಲ, ಅದು ಇಲ್ಲ. ಬರೇ ಇದು ಏನು ಸ್ಮಾರ್ಟ್ ಸಿಟಿ ಅಂದ್ರೆ ನಮ್ಮ ಟ್ಯಾಕ್ಸ್ ಕೊಟ್ ಕಟ್ಟಿದ ರೊಕ್ಕ ಎಲ್ಲೇ ಹೊಂಟೈತಿ ಅದು. ಬರೇ ಇವ್ರು ನೋಡಿದ್ರೆ ಬರೇ ಇದು ಮಾತು. ಇಲ್ಲಿ ದಾರಿ ಯಾವಾಗ ಮಾಡ್ತಾರೆ ಏನ್ ಮಾಡ್ತಾರೆ ಗೊತ್ತಿಲ್ಲ. ಈಗ ನೋಡ್ರಿ, ಇಲ್ಲಿ ಹೋಗ್ಬೇಕಂದ್ರೆ ದಾರಿ ಇನ್ನು ಎರಡ್ ಮೂರ್ ದಿವಸ ಆಯ್ತು ಮಡಿ ಇಲ್ಲ. ಒಂದ್ ದಿವಸ ಇನ್ನೊಂದ್ ಸ್ವಲ್ಪ ಮಡಿ ಆದ್ರೆ ದಾರಿನ ಹೋಗ್ಲಿಕ್ಕೆ ಇದು ಇರಲ್ಲ, ಅಲ್ಲಿ ದಾರಿನೇ ಇರಲ್ಲ ಹೋಗ್ಲಿಕ್ಕೆ.
ಜನಪ್ರತಿನಿಧಿಗಳು ಎಲ್ಲ ಬರೋ ಮನವಿ ಕೊಟ್ಟಿದ್ರಿ, ಎಲ್ಲ ಮಾಡಿದ್ರಿ, ಆದ್ರೂ ಕೂಡ ಏನ?
ಹಾ, ಎಲ್ಲ ಎಷ್ಟ್ ಸಲ ಕೊಟ್ಟಿವಿ ಸರ್, ಮೂರ್ ನಾಲ್ಕು ಸಲ ಅಗ್ಲ ಅಗ್ಲ ವರ್ಷ ಎಲ್ಲ ಈ ಮಡಿಗಳು ಬಂತಂದ್ರೆ ಎಲ್ಲ ಕೊಡ್ತೀವಿ, ಎಲ್ಲ ಮಾಡ್ತೀವಿ. ಆದ್ರನ್ನ ಏನ್ ಮಾಡ್ತಾ ಇಲ್ಲ, ನಾವೇ ಸ್ವಂತ ರೊಕ್ಕಲಿಂದ ಸ್ವಲ್ಪ ಸ್ವಲ್ಪ ಮಣ್ಣು ಹಾಕೊಂಡು ನಾವೇ ಇದು ಮಾಡ್ಕೊಂತೀವಿ.
ಇದಕ್ಕಿಂತ ಗ್ರಾಮ ಪಂಚಾಯತಿಗಳಲ್ಲೇ
ಚಲೋ ಇದೆ. ಇದು ಬಿಟ್ರೆ ನಮ್ಮ ಇದು ಮಂಟೂರ್ ರೋಡ್ ಒಳಗೆ ಅಕ್ರಮ್ ಸಕ್ರಮ್ ಮನಿ, ಆ ಕಡೆ ಎಲ್ಲ ಕಾಂಕ್ರೀಟ್ ರೋಡ್ ಆಗಿದ್ದಾವ.
ಆ ಕಡೆ ಇಲ್ಲಿ ಎಲ್ಲ ಟ್ಯಾಕ್ಸ್ ತುಂಬ್ತಾರೆ, ಎಲ್ಲ ಲೀಗಲ್ ಐತಿ. N A K G P C C ಎಲ್ಲ ಮಾಡಿದ್ದು ಲೇಔಟ್ ಒಳಗೆ ನಮ್ಗೆ ಸೌಲಭ್ಯ ಇಲ್ಲ.
ಅವು ಸೆಂಟ್ರಲ್ ಗೌರ್ಮೆಂಟ್ ಇದ್ದು ರೀ, ಹಳ್ಳಿಗೆ ಇರೋವು.
ಹಾ, ನೋಡಿ, ಇಷ್ಟು ಸ್ಟೇಟ್ ಗೌರ್ಮೆಂಟ್ ಇದ್ದು ಸಿಟಿ ಒಳಗಿದ್ದು ಈ ತರ ಇದೆಯಾ?
ಇದು ಸ್ಟೇಟ್ ಗೌರ್ಮೆಂಟ್.
ತಮ್ಮ ಹೆಸರು?
ನಮ್ಮ ಹೆಸರು ಶಾನವಾಜ್ ಅಂತೇಳಿ.
ದಲ್ಲಿ ಕೆಸರು ಗುಂಡಿಗಳ ಸುಮಾರು ಇದೆ.
ಭಾಳ ಅದಾವ್ರಿ.
ಹಾಂ ಸರ್.
ಅದ್ರ ಬಗ್ಗೆ ಎಲ್ಲರಿಗೂ ಹೇಳೇವಿ, ಎಂ ಪಿಗೆ ಹೇಳೇವಿ, ಎಮ್ ಎಲ್ ಎರ್ಗೆ ಹೇಳೇವಿ, ಈ ವಾರ್ಡ್ ಮೆಂಬರ್ಗೆ ಹೇಳೇವಿ.
ಹಾಂ ಸರ್.
ಈ ವಾರ್ಡ್ ಮೆಂಬರ್ ಅಂಕರ್ ದಿನಾ ಹೇಳ್ತಾರ, ದಿನಾ ಫೋನ್ ಮಾಡ್ತೀನಿ. ಇಲ್ಲಿ ಒಂದು ಲೈಟ್ ಐತೆ ನೋಡ್ರಿ, ಈ ವಾರ್ಡ್ ಮೆಂಬರ್ ಹಚ್ತೀನಿ ರೀ ಇವತ್ತು ರಾತ್ರಿ ಅಂತಾರ, ರಾತ್ರಿ ಆದ್ರೂ ಇರಂಗಿಲ್ಲ. ಈಗ ಒಂದು ತಿಂಗಳ ಮ್ಯಾಗ ದಿನ ಹೇಳೋದು, ದಿನ ಕೇಳೋದು. ಆಮ್ಯಾಗ ಈ ರೋಡ್ಗೆ ಅಂಕರ ಪೂರ ಗುಂಡಿ ಅದಾವ್ರಿ, ಎಷ್ಟು ನಡಮಟ್ಟ ಗುಂಡಿ ರೀ. ಮೊನ್ನೆ ಪವ ಇವರು ಸ್ಕೂಲ್ನವ್ರು ಅವರ ಗುಂಡಿಗೆ ಕಲ್ಲು ಹೇರಿ ಬಂದ್ ಮಾಡ್ಯಾರ. ಆಮ್ಯಾಗ ಇಲ್ಲಿ ಹಂಗ ಮಾಡ್ಯಾರ. ಪೂರ್ತಿ ಈ ರೋಡ್ ಪೂರ ಕೆಟ್ಟ ಹೈದರಾಬಾದ್ ಆಗೈತೆ ನೋಡ್ರಿ.
ಅಂದ್ರೆ ಇಲ್ಲಿ ಜನಪ್ರತಿನಿಧಿಗಳು ಏನು ಸ್ಪಂದನೆ,
ಬರಂಗ ಬರ್ತಾರ್ರಿ, ಬರ್ತೇವಿ, ಮಾಡ್ತಾರೆ, ಮಾಡನ್ರಿ, ಮಾಡ್ತೇವಿ ಮಾಡ್ತೇವಿ ಅಂತಾರ.
ಆಶ್ವಾಸನೆ ಬರೇ.
ಆಶ್ವಾಸನ, ಬರೀ ಆಶ್ವಾಸನ ಕೊಡ್ತಾರೆ. ಮುಂಜಾನೆನೂ ಬರ್ತಾರ, ಸಂಜೆ ಮುಂಜಾನೆ. ಅವ್ರು ಬೇಕು ಇನ್ನು ಈ ವಾರ್ಡ್ ಮೆಂಬರ್ ಅಂತಾರೆ ಎದಕ್ಕೂ ಬೇಡ.
ಹ್ಮ್ ಹ್ಮ್ ಏನು ಬಂದಿರ್ತಾರೇನ್ರಿ ಈ ಕಡೆ?
ಏನ್ ದಿನ ಬಂದ್ರೆ ಏನ್ ಮಾಡೋದೈತ್ರಿ ಅವ್ರು? ಯಾಕಂದ್ರೆ ಅವ್ರ ಮನೆ ಹತ್ರ ಆಗಿಲ್ಲಲ್ಲ, ನಮ್ಮ ಮನೆ ಹತ್ರ ಆಗ್ಯಾವು.
ಹ್ಮ್ ಹ್ಮ್ ಓಕೆ. ಇಲ್ಲಿ ಪಕ್ಕದಲ್ಲಿ ಆ, ಪ್ರದೀಪ್ ಶೆಟ್ಟರ್ ಮನೆ ಕೂಡ ಇದೆ.
ಅವ್ರ ಪ್ರದೀಪ್ ಶೆಟ್ಟರ್ ಊರಾಗ ಇರಂಗಿಲ್ರಿ ಅವ್ರು.
ಹ್ಮ್ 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 ಅವ್ರ ರೋಡು ಇದು ಇದೇ ರೋಡಲ್ಲಿ ಓಡಾಡ್ತಾರೆ.
ಇದೇ ರೋಡ ಇಲ್ರಿ ಅವ್ರಿಗೆ, ಇದೇ ರೋಡ, ಅವ್ರ ಊರಾಗ ಇರಂಗಿಲ್ಲ.
ಹ್ಮ್ ಹೌದು.
ನಮ್ಮ ಇನ್ನೊಬ್ರು ಕಲಿಗೆ ಇರ್ತಾರ್ರಿ, ಇವರು ಮಾತಾಡ್ತಾರೆ, ಚಂದ್ರಶೇಖರ್ ಮಾನ್ವಿ ಅಂತೇಳಿ.
ತಮ್ಮ ಹೆಸರು ಸರ್? ತಮ್ಮ ಹೆಸರು?
ರೋಡ್ ಎಷ್ಟು ಚಂದ ಇರ್ತಾವ. ಇದು
ಅದಕ್ಕಿಂತ
ಗ್ರಾ ಹಾ ಹಾ
ಮಹಾನಗರ ಪಾಲಿಕೆ
ಅದು ಮಹಾನಗರ ಪಾಲಿಕೆ ಒಳಗೆ ಇದ್ದು ನಾವು ನಗರ ಪಾಲಿಕೆ ಒಳಗೆ ಇಲ್ಲಾರ್ದಂತ ಸ್ಥಿತಿ ಒಳಗೈತಿ.
ಸ್ಮಾರ್ಟ್ ಸಿಟಿ.
ಆ ಕಡೆ ಟ್ಯಾಕ್ಸ್ ಅಂತಂದ್ರೆ ಒಂದ್ ರೂಪಾಯಿಕ್ಕಿಂತ ಹತ್ತು ರೂಪಾಯಿ ಜಾಸ್ತಿ ಮಾಡ್ಯಾರ. ಅದು ತುಂಬಲಿಲ್ಲ ಅಂತಂದ್ರೆ ಎಲ್ಲ ತುಂಬಿದ್ರು ಇಷ್ಟು ಕ್ಲಿಯರ್ ಇದ್ರು ಆದ್ರೆ ನಮಗೆ ರೋಡ್ ಇಲ್ಲ.
ಇಲ್ಲೇ ಪಕ್ಕದಲ್ಲಿ ಗ ಕುಸುಗಲ್ ಗ್ರಾಮ ಪಂಚಾಯತಿನೇ ಎಷ್ಟೋ ಉತ್ತಮ ಅಂತೀರ?
ಉತ್ತಮ ಮತ್ತೆ ಹಂಗೈತಿ ಸರ್, ಉತ್ತಮ ಅಲ್ಲ ಉತ್ತಮನ ರೀ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಇಲ್ಲಿ ಸಿಟಿ ಒಳಗಿದ್ದು ಮಹಾನಗರ ಪಾಲಿಕೆ ಒಳಗೆ ಬಂದ್ರು ನಮ್ಮ ಪರಿಸ್ಥಿತಿ ಹೇಳ್ಕೊಕಲಾರ ಅಂತ ಸ್ಥಿತಿ ಒಳಗೆ.
ಮತ್ತು ಹುಬ್ಬಳ್ಳಿ ಧಾರವಾಡ ಸ್ಮಾರ್ಟ್ ಸಿಟಿ ಅಂತ ಹೇಳ್ತಾರೆ,
ಆ ಸ್ಮಾರ್ಟ್ ಸಿಟಿ ಹೆಸರಿಗೆ ಅಷ್ಟ ಸ್ಮಾರ್ಟ್ ಸಿಟಿ ರೀ ಅದು.
ಇದು ಕೆಸರು ಸಿಟಿ ಆಗಿದೆ.
ಹಾ, ಕೆಸರು ಸಿಟಿ, ಹಂಡ್ರೆಡ್ ಪರ್ಸೆಂಟ್ ಕೆಸರು ಸಿಟಿ. ಆ ಸ್ಮಾರ್ಟ್ ಸಿಟಿ ಅಲ್ಲ, ಹೆಸರಿಗೆ ಅಷ್ಟ ಸ್ಮಾರ್ಟ್ ಸಿಟಿ.
ಹ್ಮ್ ಹ್ಮ್
ಅದರ ಅಮೌಂಟ್ ಎಲ್ಲಿ ಹೋಗ್ತಿತ್ತು ಏನು ಅದು ಗೊತ್ತೇ ಇಲ್ಲ.
ನಮ್ಮನ್ನ ಹಳ್ಳಿಗೆ ಸೇರಿಸಿ ಬಿಡ್ಬೇಕ್ರಿ.
ಹೆಸರು ಶೇಖರ್ ಜಾಧವ್ ರೀ.
ನಮ್ಮ ಹೆಸರು ಸರ್? ಸರ್, ಏನು ರೋಡು ಫುಲ್ ಕೆಸರು ಗುಂಡಿಮಯ ಆಗಿಬಿಟ್ಟಿದೆ.
ಆ, ನಮಸ್ಕಾರ ರೀ. ಹೌದು, ನೀವು ಹೇಳೋದು ಕೆಸರುಗುಂಡಿ ಆಗಿ ಅದು ರೋಡ್ಗಡೆ ಯಾವ ಅಡ್ಡಾಡಿ ಸಣ್ಣ ಮಳೆಗೆನ ಇವೆಲ್ಲ ಕೆಟ್ಟು ಅಲ್ಲಿ ಇಲ್ಲಿ ಲೋ ತಗ್ಗು ಈಗ ಬಿದ್ದ ನೀರು ಹೊಂಡ ಆಗಿಬಿಟ್ಟಾವ. ಹುಡುಗರು, ಮಕ್ಕಳು, ಹೆಣ್ಮಕ್ಳು ಅವ್ರು ಇವ್ರು ಅಡ್ಡಾಡ್ದಂಗೆ ಆಗಿಬಿಟ್ಟಾವ. ಇದು ಈಟ್ ಮಳೆಗೆ ಹಿಂಗಾಗ್ಯಾವ. ಇದು ಹೋದ ಸಲ ಬ್ಯಾಸಿಗೆ ಒಳಗೆ ಏನೋ ಧೂಳು ಆಡ್ತಿದ್ವು. ಈಗ ನೋಡಿದ್ರೆ ಇವು ನಡುಗಡ್ಡಿ ಅಲ್ಲಿ ಇಲ್ಲಿ ನೋಡಕ್ ಹೋಗೋದು ಬೇಕಾಗಿಲ್ಲ. ಇವು ನಮ್ಮ ಏರಿಯಾ ಇವು ಕುಬೇರ್ ಕುಬೇರ್ಪುರಮ್ಮ, ಇವು ಆಂಜನೇಯ ಬಡಾವಣೆ, ಮೆಟ್ರೋ ಬಡಾವಣೆ, ಇವೆಲ್ಲ ಸಿಟಿ ಏರಿಯಾಗ ಇದ್ರು ಸಹಿತ ಇವು ಬ ಒಂದು ಐಲ್ಯಾಂಡ್ ಗತಿ, ನಡುಗಡ್ಡೆ ಗತಿ ಆಗ್ಬಿಟ್ಟಾವ. ಇಲ್ಲಿ ಸಂಚಾರನ ಮಳೆ ಆತಂದ್ರೆ ಸಂಚಾರ ಎಲ್ಲ ಬಂದ್ ಆಗ್ಬಿಡ್ತಾವ. ಹಿಂಗಾಗಿ ಇದು ಎಲ್ಲರಿಗೂ ನಾವು ಮೇಲೆ ಮೇಲೆ ರಿಕ್ವೆಸ್ಟ್ ಮಾಡ್ಕೊಂಡ್ರು ಅವಾಗ ಮಾಡ್ತೀವಿ ಇವಾಗ ಮಾಡ್ತೀವಿ ಅನ್ಕೊಂತ ಟೆನ್ಷನ್ ಆಗಿತ್ತು ಅನ್ಕೊಂತಾನೆ ಹೊಂಟಾರ ಹೊರತ ಮಾಡವಲ್ರು. ಈಗ ಅಂಕರ ಅಡ್ಡಾಡಕ್ ಬರ್ದಂಗ ಆಗ್ಯಾವು. ಇವತ್ತು ಒಂದಿಟ್ಟೇನು ಹೊರಪಾಗಿ ಕಡೆಗೆ ನಾವು ವೆಹಿಕಲ್ ಹೋಗುದು ಬಂದು ನಾವು ಪಾದಚಾರಿಯಾಗಿ ಬಂದು ಇಲ್ಲಿ ಏನೇನೋ ಅಂಗಡಿಗೆ ಪಂಗಡಿ ಸಾಮಾನು ದಿನಸಿ ಮನೆಗೆ ತೊಗೊಂಡು ಹೋಗ್ಬೇಕಲ್ಲ. ಮತ್ತು ನಮ್ಮ ಹಳ್ಳಿನ ಬೇಸಿಂತೆ ಹಳ್ಳಿ ಹೋಗೋ ಪರಿಸ್ಥಿತಿ ಬಂದ್ಬಿಟ್ಟೈತಿ. ಆದಷ್ಟು ಲಗು ಇದನ್ನ ರಿಪೇರ್ ಇನ್ಮೇಲೆ ಇದನ್ನ ರಿಪೇರ್ ಮಾಡಿ ಒಂದು ಸ್ಮಾರ್ಟ್ ಸಿಟಿ ಹೆಸರನ್ನ ಉಳಿಸ್ಬೇಕು. ಇರ್ಲಿಕ್ಕಂದ್ರ ಇನ್ನು ನಾವು ಹಳ್ಳಿ ಇಲ್ಲಿದ್ದ ಗುಳೆ ಹೋಗೋ ಪ್ರಸಂಗ ಬರಕತ್ತಾವ. ಅದಕ್ಕೆ
ಅಂದ್ರೆ ಸರ್, ಆಕ್ಚುಲಿ ಇಲ್ಲಿ ವಯ- ವಯಸ್ಸಾದಂಥವ್ರಿಗೆ ಮಳೆ ಬಂದ್ರೆ ತುಂಬಾ ಹೊರಗಡೆ ಬರೋದು ಕಷ್ಟನಾ ಸರ್?
ಏ ಈ ಪೂರ್ತಿ ಹೊರ ಈ ವಯಸ್ಸಾಗಿರ್ತೈತಿ ಮೊದ್ಲಕ್ಕೆ ನಾವು ನಾಜೂಕಾಗಿ ಅಡ್ಡಾಡ್ಬೇಕು. ಈ ಗುಂಡಿ ಪಂಡಿ ನೋಡಿದ್ರ ಬಿದ್ದ ನಾನು ಈ ಮನೆ ಬಿಟ್ಟಿನ ದವಾಖಾನೆಗೆ ಪರಿಸ್ಥಿತಿ ಬಂದ್ಬಿಟ್ಟಾವ.
ಹೌದು.
ಭಾಳ ಮಂದಿ ಬಿದ್ದಾರ್ರಿ
ಅದಕ್ಕೆ ಇದೇನು ಬರೀ
ಹ್ಮ್ ಹ್ಮ್
ಆಲ್ಮೋಸ್ಟ್.
ಹೇಳೋ ಹೇಳಿ ಪ್ರಚಾರಕ್ಕಿಂತ ಇದು ನಮ್ಮ ಆರೋಗ್ಯದ್ದು ಪ್ರತಿಯೊಂದು ಸಮಸ್ಯೆ ನೋಡಿ ಬಿದ್ದಾರ, ದವಾಖಾನೆ ಕಟ್ ಹಾಕ್ಸ್ಕೊಂಡಾರ. ಅದಕ್ಕೆ ಇದನ್ನ ಆದಷ್ಟು ಬರೀ ಹೇಳೋದಕ್ಕಿಂತ ಮಾಡಿದ್ರೆ ಚಲೋ ಅಂತೇಳಿ ನಮ್ಗೆ ಅನ್ಸೈತಿ.
ಹ್ಮ್ ಹ್ಮ್ ಹ್ಮ್
ಇದನ್ನೊಂದು ಮನೆ ಮನವಿ ಐತಿ, ಲಘುನ ಮಾಡಬೇಕು, ನಮ್ಮನ್ನ ಆರೋಗ್ಯ ಇಲ್ಲಿಗೆ ಮುಗಿಸ್ದಂಗ ಒಂದು ಕಾರ್ಯಕ್ರಮ ಮಾಡಬೇಕು.
ಹ್ಮ್ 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 ಹ್ಮ್
ನನ್ ಚಲೋ ಚಲೋ ಗೌರ್ಮೆಂಟ್ ಬಂದಾವ ಈಗ, ಗ್ಯಾರಂಟಿ ಕೊಡ್ತಾರ, ಅದನ್ನ ಕೊಡ್ತಾರ.
ಹ್ಮ್ ಹ್ಮ್
ಮತ್ತೆ ಇದನ್ನೆಲ್ಲ ಕೇಳ ಬರೀ ಕೇಳೋದಾಗೈತಿ. ನಾವು ನೋಡೋದು ಯಾವಾಗ ಬರ್ತೈತಿ, ಅನುಭವಿಸೋದು ಯಾವಾಗ ಬರ್ತೈತಿ ಅಂತ ಗೊತ್ತಾಗ್ತೈತಿ ನಮ್ಗೆ.
ಹ್ಮ್ ಹ್ಮ್ ತಮ್ಮ ಹೆಸರು ಸರ್?
ಹ್ಮ್ ನಾವು ಡಾಕ್ಟರ್ ಪಾಮಾಜಿ ಅಂತೇಳಿ.
ಹುಬ್ಬಳ್ಳಿ ರಸ್ತೆಗಳ ಕರ್ಮ ಕಾಂಡ ಬಯಲಾಗಿದೆ. ವಾಣಿಜ್ಯ ನಗರಿ ಹುಬ್ಬಳ್ಳಿ ರಾಜ್ಯದ ಎರಡನೇ ಅತಿ ದೊಡ್ಡ ಮಹಾನಗರ ಪಾಲಿಕೆ ಇದ್ರೂ ಕೂಡ ಇಲ್ಲಿ ರಸ್ತೆಗಳಲ್ಲಿ ಗುಂಡಿಗಳಿದೆಯೋ ಅಥವಾ ಗುಂಡಿಗಳಲ್ಲೇ ರಸ್ತೆಗಳಿದೆಯೋ ಅನ್ನೋ ಹಾಗಾಗಿದೆ. ಹುಬ್ಬಳ್ಳಿ ವಿವಿಧ ಏರಿಯಾಗಳಲ್ಲಿ ಇಂದಿಗೂ ಸಹ ಮಣ್ಣಿನ ರಸ್ತೆ ಇದೆ, ಡಾಂಬರ್ನ ದಾರಿಗಳೇ ಇಲ್ಲ, ಅಭಿವೃದ್ಧಿ ಸಹ ಆಗಿಲ್ಲ. ಹುಬ್ಬಳ್ಳಿಯ Shabarinagar, Sun City, Pearl layout, Nandini ಲೇಔಟ್ಗಳಲ್ಲಿ ರಸ್ತೆಗಳಿಲ್ಲದೆ ಜನರು ಸಂಕಷ್ಟವನ್ನ ಎದುರಿಸುತ್ತಿದ್ದಾರೆ. ಇದೇ ಏರಿಯಾದಲ್ಲಿ ಜನಪ್ರತಿನಿಧಿಗಳ ಮನೆಗಳಿದ್ರು ಜಾನ ಕುರುಡುತನ ತೋರಿಸಿದ್ದಾರೆ. ವಾಹನ ಸಂಚಾರ ಇರ್ಲಿ, ಹಿರಿಯರಿಗೆ, ಶಾಲಾ ಮಕ್ಕಳಿಗೆ, ಮಹಿಳೆಯರಿಗೆ ನಡೆದುಕೊಂಡು ಹೋಗೋಕ್ಕೂ ಸಹ ಇಲ್ಲಿ ರಸ್ತೆಗಳ ಅವಕಾಶವಿಲ್ಲ. ಹದಗೆಟ್ಟ ರಸ್ತೆಗಳಲ್ಲಿ ಬೇಸತ್ತು ಜನರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಮೇಲ್ನೋಟಕ್ಕೆ ಪ್ರಗತಿಪರ ಯೋಜನೆಗಳು ಹೆಸರಿನಲ್ಲಿ ಸ್ಮಾರ್ಟ್ ಸಿಟಿ ಮಿಷನ್, ಅಮೃತ್ ಯೋಜನೆಗಳು ಆದ್ರೆ ಅಭಿವೃದ್ಧಿಗಳು ಮಾತ್ರ ಆಗಿಲ್ಲ. ನಗರಸಭೆ, ಮಹಾನಗರ ಪಾಲಿಕೆ ಕೋಟ್ಯಾಂತರ ರೂಪಾಯಿ ಹಣ ಸಂಗ್ರಹ ಮಾಡುತ್ತೆ, ಆದ್ರೆ ತೃಪ್ತಿಕರ ಕೆಲಸ ಮಾತ್ರ ಇಲ್ಲ. ಒಟ್ನಲ್ಲಿ ಕಾಗದದ ಮಾತ್ರ ಅಂದ್ರೆ ಕಾಗದದಲ್ಲಿ ಮಾತ್ರ ಹುಬ್ಬಳ್ಳಿ ಸ್ಮಾರ್ಟ್ ಸಿಟಿ ಅಂತ ಇದೆ. ನೆಲದ ಮೇಲೆ ನೋಡಿದ್ರೆ ಗುಂಡಿಗಳ ನಗರವಾಗಿದೆ. ಅಧಿಕಾರಿಗಳು ಕಣ್ಣೆದುರು ಈ ದುಸ್ಥಿತಿ ಇದ್ರೂ ಕೂಡ ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿದ್ದಾರೆ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.